ಎಲ್ರಿಗೂ ನಮಸ್ಕಾರ ಇದೇ ತಿಂಗಳು ಅಂದರೆ ಫೆಬ್ರವರಿ ತಿಂಗಳು ಹದಿನೆಂಟನೇ ತಾರೀಕು ಮುರಾರ್ಜಿ ಇದೆ ಮತ್ತು ಮಾರ್ಚ್ ಮೂರಕ್ಕೆ ಆಳ್ವಾಸ್ ಇದೆ ಅದೇ ತಾರೀಕಿನಂದು ಆದರ್ಶ ಕೂಡ ಇದೆ ಮಾರ್ಚ್ ಮೂರಕ್ಕೆ ಒಂದು ವೇಳೆ ಏನಾದರೂ ಡೇಟ್ಸ್ಗಳು ಚೇಂಜ್ ಆದರೆ ಆಳ್ವಾಸ್ ಮತ್ತು ಆದರ್ಶದ್ದು ಬೇರೆ ಬೇರೆ ಎರಡು ಡೇಟ್ ಇರುತ್ತೆ ಅದರ್ವೈಸ್ ಒಂದೇ ದಿನ ಇರುತ್ತೆ ನೀವು ಯಾವ್ದು ಬರೀಬೇಕು ಅಂತ ನೀವು ಡಿಸೈಡ್ ಮಾಡ್ಬೋದು ಸೊ ಈ ಮುರಾರ್ಜಿಯಲ್ಲಿ ಏನಾಗತ್ತಪ್ಪ ಅಂತಂದ್ರೆ ಇಂಗ್ಲೀಷ್ ಮೇಲೆ ಇಪ್ಪತ್ತು ಕ್ವಶನ್ಸ್ಗಳು ಬರುತ್ತೆ ಮುರಾರ್ಜಲ್ಲಿ ಇಪ್ಪತ್ತು ಕ್ವಶನ್ಸ್ ಇರುತ್ತೆ ನೀವು ಆಳ್ವಾಸ ತಗೊಂಡ್ರೆ ಅಂದರೆ ಇಂಗ್ಲೀಷ್ ಮೇಲೆ ಹದಿನೈದು ಕ್ವಶನ್ಸ್ ಇರುತ್ತೆ ಈ ಆದರ್ಶ ತಗೊಂಡ್ರೆ ಅಂದರೆ ಹದಿನಾರು ಕ್ವೆಶನ್ಸ್ ಇರುತ್ತೆ ಸೊ ಯಾವ ಥರದ ಪ್ರಶ್ನೆಗಳು ಹೋಗ್ತಾವೆ ಇಂಗ್ಲೀಷಿಂದ ಅಂತ ಈ ಒಂದು ವಿಡಿಯೋದಲ್ಲಿ ನೋಡೋಣ ಸೊ ಪ್ರತಿದಿನ ಬೇರೆ ಬೇರೆ ಸೆಕ್ಷನ್ಸ್ ಮೇಲೆ ನಾನು ವಿಡಿಯೋ ಮಾಡ್ತಾ ಇರ್ತೀನಿ ಜಿ ಕೆ ಆಗಿರ್ಬೋದು ಮೆಂಟಲ್ ಎಬಿಲಿಟಿ ಆಗಿರ್ಬೋದು ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಮೆಂಟಲ್ ಎಬಿಲಿಟಿ ತೊಗೊಂಡು ಯಾವ ಥರ ಮೆಂಟಲ್ ಎಬಿಲಿಟಿಯಲ್ಲಿ ಕ್ವಶನ್ಸ್ ಬರ್ತವೆ ಆಳ್ವಾಸಕ್ಕಾಗಿರ್ಬೋದು ಆಗಿರ್ಬೋದು ಅದರ ಒಂದು ವಿಡಿಯೋ ಮಾಡ್ತೇನೆ ಈ ಒಂದು ವಿಡಿಯೋದಲ್ಲಿ ಅಳ್ವಾಸ್ ಮುರಾರ್ಜಿ ಆದರ್ಶಕ್ಕೆ ಯಾವ ಥರ ಕ್ವಶನ್ಸ್ ಬರುತ್ತೆ ಅಂತ ಈ ವಿಡಿಯೋದಲ್ಲಿ ನೋಡೋಣ ಸೊ ಇದೇನಪ್ಪ ಪಿಕ್ ಪಿಕ್ಔಟ್ ದಿ ಆರ್ಡ್ ಒನ್ ಔಟ್ ಇದ್ರದ ಅರ್ಥ ಏನಪ್ಪ ಅಂತಂದ್ರೆ ಗುಂಪಿಗೆ ಸೇರದ ಪದ ಯಾವುದು ಕೊಟ್ಟಂತ ನಾಲ್ಕರಲ್ಲಿ ಗುಂಪಿಗೆ ಸೇರದ ಪದ ಯಾವುದು ಈ ಒಂದು ಶಬ್ದವನ್ನ ನೀವು ಗುರುತಾಕೋಬೇಕು ಇನ್ ಕೇಸ್ ನಿಮಗೆ ಇಂಗ್ಲೀಷ್ ಬರದೇ ಇದ್ರು ಕೂಡ ಓದಲು ಬರೆಯೋದು ಸರಿಯಾಗಿ ಬರದೇ ಇದ್ರು ಕೂಡ ಈ ಒಂದು ಶಬ್ದವನ್ನು ನೆನಪಿಟ್ಟುಕೊಂಡ್ರೆ ಈ ವಾಕ್ಯದ ಈ ಕ್ವಶನ್ ಅರ್ಥ ಏನಪ್ಪಾ ಅಂದರೆ ಗುಂಪಿಗೆ ಸೇರದ ಪದವನ್ನು ತೆಗಿಯರಿ ಡಾಗ್ ಅಂದರೆ ನಾಯಿ ಕ್ಯಾಟ್ ಅಂದರೆ ಬೆಕ್ಕು ಬಬೆಲ್ ಅಂದರೆ ಎಮ್ಮೆ ಬಿಯರ್ ಅಂದ್ರೆ ಕರಡೆ ಇದು ಕಾಡು ಪ್ರಾಣಿ ಇದು ಇವು ಇದು ಡೊಮೆಸ್ಟಿಕ್ ಎನಿಮಲ್ಸ್ ಇವು ಮೂರು ಇದು ವೈಲ್ಡ್ ಎನಿಮಲ್ ಅಂತ ಬರುತ್ತೆ ಸೊ ಅದಕ್ಕೋಸ್ಕರ ಇದನ್ನು ತೆಗಿಬೇಕು ಫಿಲ್ ಇನ್ ದ ಬ್ಲಾಂಕ್ಸ್ ಪಿಲ್ ಇನ್ ದ್ಲಾಂಕ್ಸ್ ಅಂದ್ರೆ ಬಿಟ್ಟ ಸ್ಥಳ ತುಂಬಿರಿ ಇದನ್ನ ತುಂಬಬೇಕು ನೋಡಿ ಇಲ್ಲಿ ಹೀ ಅಂತ ಬಳಸಿದ್ರೆ ನೀವು ಕ್ರಿಯಾಪದಗಳಿಗೆ ಎಸ್ ಅಂತ ಬಳಸಬೇಕು ಫಾರ್ ಎಕ್ಸಾಂಪಲ್ ದಿಸ್ವಾಂಕ್ ಸೊ ಅದಕ್ಕೋಸ್ಕರ ಇಲ್ಲಿ ಎಸ್ ಬಂದಿಲ್ಲ ಸೊ ಇದು ಬರಲ್ಲ ಇದು ಬರಲ್ಲ ಇದು ಬರಲ್ಲ ಸೊ ದ ಆನ್ಸರ್ ಈಸ್ ಬಾಟ್ ಈ ಬಾಟ್ ಅ ನೀವು ಕಾರ ಅವನು ಒಂದು ಹೊಸ ಕಾರನ್ನು ತಂದಿದ್ದಾನೆ ಅಂತ ಅರ್ಥ ನೆಕ್ಸ್ಟ್ ಕ್ವಶನ್ ನೋಡೋಣ ಇದೊಂದು ಫಿಕ್ಸ್ ಕ್ವಶನ್ ಲೈಕ್ ಡಿಕ್ಷನರಿ ಆರ್ಡರ್ ಅಥವಾ ಅಲ್ಫಾಬೆಟಿಕಲ್ ಆರ್ಡರ್ ಅಂತ ಕೇಳ್ತಾರೆ ನೀವು ಅಲ್ಫಾಬೆಟಿಕಲ್ ನಿಮ್ಮ ಡಿಕ್ಷನರಿಯಲ್ಲಿ ಯಾವ್ದು ಫಸ್ಟ್ ಬರುತ್ತೆ ಶಬ್ದ ಯಾವ್ದು ಸೆಕೆಂಡ್ ಬರುತ್ತೆ ಯಾವ್ದು ಥರ್ಡ್ ಬರುತ್ತೆ ಫೋರ್ತ್ ಬರುತ್ತೆ ಅಂತ ಹಾಕ್ಬೇಕು ಈ ಒಂದು ಕ್ವಶನ್ ಅಲ್ಲಿ ಎಂ ಓ ಕಾಮನ್ ಇದೆ ಇಲ್ಲಿಯೂ ಕಾಮನ್ ಇದೆ ಇಲ್ಲಿಯೂ ಕಾಮನ್ ಇದೆ ಇಲ್ಲಿಯೂ ಕಾಮನ್ ಇದೆ ಸರಿನಾ ಸೊ ಇಲ್ಲಿ ನೋಡಿ ಇಲ್ಲಿ ಎ ಬಂದಿದೆ ನೆಕ್ಸ್ಟ್ ಇಲ್ಲಿ ಎನ್ ಇದೆ ಎಸ್ ಇದೆ ಐ ಇದೆ ಸೊ ಎಂ ಎನ್ ಫಸ್ಟ್ ಬರುತ್ತೆ ಅದೆಲ್ಲಿದೆ ಸೊ ಇದು ಹೋಯ್ತು ಇದು ಹೋಯ್ತು ಇದು ಎರಡರಲ್ಲಿ ಒಂದಾಗ್ಬೋದು ನೆಕ್ಸ್ಟ್ ಆಯ್ತಾ ಆಮೇಲೆ ಇಲ್ಲಿ ಎನ್ನು ಇಲಿಯಸ್ ಇಲ್ಲಿ ಆಯ್ತು ನಾಲ್ಕು ಬರಬೇಕು ನೆಕ್ಸ್ಟ್ ನಾಲ್ಕು ಬರಬೇಕು ಅದರಲ್ಲಿ ಇದೆ ಸೊ ಇಲ್ಲಿ ನಾಲ್ಕು ಇಲ್ಲ ಸೊ ಸರಿಯಾದ್ರ ಆಪ್ಷನ್ ಸಿ ರೈಟ್ ದಿ ಪ್ಲೂರಲ್ ಫಾರ್ಮ್ ಈ ಒಂದು ಶಬ್ದ ನಿಮ್ಗೆ ಒತ್ತಿರಬೇಕು ಈ ಒಂದು ಶಬ್ದ ಪ್ಲೂರಲ್ ಅಂದ್ರೆ ಬಹು ಬಹು ಸೊ ವಿಕ್ಟರಿ ನೋಡಿ ಎಕ್ಟರಿ ಕೊನೆಗೆ ವೈ ಇದ್ದಾಗ ಅದರ ಹಿಂದೆ ವ್ಯಂಜನ ಕನ್ಸನೆಂಟ್ ಸೌಂಡ್ ಕನ್ಸೊನೆಂಟ್ ಬಂದ್ರೆ ವೈ ತೆಗೆದು ಇ ಎಸ್ ಎಚ್ ಬೇಕು ಯಾವ್ದಿದೆ ಸೊ ಆಪ್ಷನ್ ಎರಡು ಸರಿಯಾದ ಉತ್ತರ ನೆಕ್ಸ್ಟ್ ರೈಟ್ ದ ಅಪೋಸಿಟ್ ಫಾರ್ಮ್ ಅಪೋಸಿಟ್ ಅಂದ್ರೆ ವಿರುದ್ಧಾರ್ಥಕ ಪದ ಅಪೋಸಿಟ್ ಅಂದ್ರೆ ಏನು ವಿರುದ್ಧಾರ್ಥಕ ಪದ ಪ್ಲೆಂಟಿ ಅಂದ್ರೆ ಬಹಳಷ್ಟು ಅಂತ ಅರ್ಥ ಬರುತ್ತೆ ತುಂಬಾ ಅಂತ ಅರ್ಥ ಬರುತ್ತೆ ಸ್ವಲ್ಪ ಕಡಿಮೆ ಇದ್ರೆ ನಾವು ಪಿ ಅಂತೀವಿ ಕೆಲವು ಪ್ಲೆಂಟಿ ಅಂದ್ರೆ ಬಹಳ ಪಿ ಅಂದ್ರೆ ಕೆಲವು ಅರವತ್ತಾರನೇ ಪ್ರಶ್ನೆ ನೋಡೋಣ ಫಾಸ್ಟ್ ಫಾರ್ಮ್ ಆಫ್ ಕ್ಯಾಚ್ ಕ್ಯಾಚ್ ಹಿಡಿ ಅಂತ ಅರ್ಥ ಕನ್ನಡದಲ್ಲಿ ಅಂತಾರೆ ಹಿಡಿ ಇದರ ಒಂದು ಫಾಸ್ಟ್ ಫಾರ್ಮ್ ಏನಾಗತ್ತೆ ಏನಾಗತ್ತೆಂದ್ರೆ ಕಾಟ್ ಅಂತ ಆಗತ್ತೆ ಸಿ ಎ ಯು ಜಿ ಎಸ್ ಟಿ ನೆಕ್ಸ್ಟ್ ನೆಕ್ಸ್ಟ್ ಕ್ವಶನ್ ನೋಡೋಣ ಇಲ್ಲಿಂದ ಮಿಸ್ಸಿಂಗ್ ಬ್ಲಾಂಕ್ಸ್ ಇಲ್ಲಿ ಬಿಟ್ಟಂತ ಕೆಲವೊಂದು ಅಕ್ಷರಗಳನ್ನ ತುಂಬೇಕಾಗತ್ತೆ ಯಾವುದೋ ಒಂದು ಅರ್ಥ ಪೂರ್ಣವಾದಂತ ಒಂದು ಶಬ್ದ ಇರುತ್ತೆ ಇದು ಏನ್ ಮಿಸ್ ಆಗಿದೆ ತುಂಬಬೇಕು ಇಲ್ಲಿ ಪೇವರೈಟ್ ಅಂತ ಇರುತ್ತೆ ಸೊ ವಿ ಯು ಇರುವಂತದ್ದು ಸೊ ಆಪ್ಷನ್ ಬಿ ಸರಿಯಾದ ಉತ್ತರ ನೆಕ್ಸ್ಟ್ ಕ್ವಶನ್ ಅಲ್ಲಿ ಒನ್ ವರ್ಡ್ ಸಬ್ಸ್ಟಿಟ್ಯೂಷನ್ ಇದು ಅ ಪರ್ಸನ್ ಹೂ ರಿಸರ್ಚಸ್ ಅಬೌಟ್ ಥಿಂಗ್ಸ್ ಯಾವ ವ್ಯಕ್ತಿ ರಿಸರ್ಚ್ ಅಂತಂದ್ರೆ ಸಂಶೋಧನೆ ಮಾಡ್ತಿರ್ತಾನೆ ಅವನಿಗೆ ಏನಂತಾರೆ ಅಂದ್ರೆ ಸೈಂಟಿಸ್ಟ್ ಅಂತಾರೆ ಈ ತರದ ಒಂದು ಗಿವ್ ಒನ್ ವರ್ಡ್ ಕೂಡ ಬರಬಹುದು ಫಾರ್ ಎಕ್ಸಾಂಪಲ್ ಒನ್ ಹೂ ಆರ್ಗ್ಯೂಸ್ ಇನ್ ದ ಕೋರ್ಟ್ ಕೋರ್ಟ್ ಅಲ್ಲಿ ವಾದ ಮಾಡುವವರಿಗೆ ಏನಂತಾರೆ ಲಾಯರ್ ಅಂತಾರೆ ಒನ್ ಹೂ ಪ್ರಾಕ್ಟೀಸಸ್ ಲಾ ಅಂತಾರೆ ಅದಕ್ಕೂ ಲಾಯರ್ ಅಂತಾರೆ ಒನ್ ಹೂ ಮೇಂಟೈನ್ಸ್ ಡಿಸಿಪ್ಲಿನ್ ಅಂಡ್ ಆರ್ಡರ್ ಇನ್ ದಿ ಸೊಸೈಟಿ ಅಂತಾರೆ ಅದು ಪೊಲೀಸ್ ಡಿಪಾರ್ಟ್ಮೆಂಟ್ ಪೊಲೀಸ್ ಅಂತಾರೆ ಸೊ ಈ ತರದ ಒಂದು ಗಿವ್ ಒನ್ ವರ್ಡ್ ಬರ್ತವೆ ಅದ್ರ ಬಗ್ಗೆ ಸ್ವಲ್ಪ ನೋಡ್ಕೊಳ್ಳಿ ಅರಿಜ್ ಗ್ರೂಪ್ ಆಫ್ ಲೆಟರ್ಸ್ ಇಲ್ಲಿ ಶಬ್ದಗಳು ಇರ್ತವೆ ಅದಕ್ಕೊಂದು ಅರ್ಥಪೂರ್ಣವಾದ ಒಂದು ವಾಕ್ಯವನ್ನು ಮಾಡಬೇಕು ಫಾರ್ ಎಕ್ಸಾಂಪಲ್ ನೋಡಿ ಸೇಜ್ ವಸಿಷ್ಠ ವಾಜ್ ವಸಿಷ್ಠ ಅನ್ನೋದು ನೌನ್ ಇದು ಫಸ್ಟ್ ಬರಬೇಕು ವಾಕ್ಯದಲ್ಲಿ ಫಾರ್ ಎಕ್ಸಾಂಪಲ್ ಇಲ್ಲಿಲ್ಲ ಇಲ್ಲಿಲ್ಲ ಸೊ ಎರಡು ಶಬ್ದ ವಾಕ್ಯಗಳು ಆಪ್ಷನ್ಸ್ ಹೋಯ್ತು ಆನಂತರ ಇಲ್ಲಿ ವಶಿಷ್ಠ ಇದೆ ವಶಿಷ್ಠ ಇದೆ ವಸಿಷ್ಠ ಎ ಸೇಜ್ ವಾಜ್ ಇದು ಎರಡನೇ ಶಬ್ದ ಬರಬೇಕು ಇದು ಆಕ್ಸಲರಿ ವರ್ಬ್ ಅಂತಾರೆ ಅದಕ್ಕೆ ಆಕ್ಸಲರಿ ವರ್ಬ್ ಅದು ಯಾವಾಗ್ಲು ಎರಡನೆಯ ವಾಕ್ಯವನ್ನು ಮಾಡಬೇಕಾದ್ರೆ ಎರಡನೇ ಶಬ್ದ ಇರಬೇಕು ಸೊ ಎಲ್ಲಿದೆ ಎರಡನೇ ಶಬ್ದ ಇಲ್ಲಿ ಇಲ್ಲ ಕೊನೆಯಲ್ಲಿದೆ ಇಲ್ಲಿ ಎರಡು ಇರ್ತಿದೆ ಸೊ ಸರಿಯಾದ್ರ ಅಪ್ಸನ್ ಸಿ ನೆಕ್ಸ್ಟ್ ಪ್ರಶ್ನೆ ಎಪ್ಪತ್ತನೇ ಪ್ರಶ್ನೆ ರೈಟ್ ದ ರೈಮಿಂಗ್ ವರ್ಡ್ ಫಾರ್ ವೈಡ್ ಪ್ರಾಸ ಬರಿಬೇಕು ಇದಕ್ಕೆ ವೈಡ್ ಅಂತ ಉಚ್ಚಾರಣೆ ಆಗಬೇಕು ವೈಡ್ ಹೈಡ್ ಇವು ಒಂದಕ್ಕೊಂದು ರೈಮಿಂಗ್ ವರ್ಡ್ಸ್ ಅಂತ ಹೇಳ್ಬೋದು ರೈಮ್ಸ್ ನೆಕ್ಸ್ಟ್ ಇಲ್ಲಿ ಒಂದು ಚಿತ್ರವನ್ನು ಕೊಟ್ಟಿರ್ತಾರೆ ಈ ಚಿತ್ರದ ಬದಲಾಗಿ ನೀವು ಒಂದು ಶಬ್ದವನ್ನು ಹಾಕಬೇಕು ಫಾರ್ ಎಕ್ಸಾಂಪಲ್ ದ ಪ್ಯಾರೆಟ್ ಪ್ಯಾರಟ್ ಈ ಸಿಟಿಂಗ್ ಅಂದ ಇಲ್ಲಿ ನೋಡಿ ಇದು ಮ್ಯಾಂಗೋ ಇದು ಟ್ರೀ ಇದು ನಿಮ್ದು ಸರಿಯಾದ ಉತ್ತರ ದ ಪ್ಯಾರೆಟ್ ಈ ಸಿಟ್ಟಿಂಗ್ ಅಂದ ಮ್ಯಾಂಗೋ ಟ್ರೀ ದ ಪ್ಯಾರಟ್ ಈಸ್ ಸಿಟ್ಟಿಂಗ್ ಅಂದ್ ದ ಮ್ಯಾಂಗೋ ಟ್ರೀ ಸೊ ಸರಿಯಾದ ಉತ್ತರ ಆಪ್ಷನ್ ಸಿ ನೆಕ್ಸ್ಟ್ ಕ್ವಶನ್ ಫುಲ್ ಫಾರ್ಮ್ ಆಫ್ ವಾಟ್ ವಾಟ್ ವಾಟ್ಸ್ಟ್ ಪಿ ಎಸ್ ಸೊ ಇದು ಏನಾಗತ್ತೆಂದ್ರೆ ವಾಟ್ಸ್ಟ್ ಪಿತ್ ವಾಟ್ ಈಸ್ ಆಗತ್ತೆ ಆಪ್ಷನ್ ಸಿ ವೆನ್ ಆಪ್ಷನ್ ಬಿ ಸರಿಯಾದ ಉತ್ತರ ವಾಟ್ ಈಸ್ ದ ವರ್ಬ್ ಇನ್ ದ ಫಾಲೋಯಿಂಗ್ ಸೆಂಟೆನ್ಸ್ ವಾಟ್ ಇಸ್ ದ ವರ್ಬ್ ಇದರಲ್ಲಿ ವರ್ಬ್ ಅಂದ್ರೆ ಏನು ಕ್ರಿಯಾಪದ ಈ ಒಂದು ವಾಕ್ಯದಲ್ಲಿ ಕ್ರಿಯಾಪದ ಕ್ರಿಯಾಪದ ಯಾವಾಗಲೂ ವಾಕ್ಯದಲ್ಲಿ ಎರಡನೇ ಶಬ್ದ ಇರುತ್ತೆ ಒಂದು ಅಕ್ಸಲರಿ ವರ್ಬ್ ಇರ್ಬೋದು ಫಾರ್ ಎಕ್ಸಾಂಪಲ್ ಯಾಮ್ ಈಜ್ ಆರ್ ಆನಂತರ ವಾಜ್ ಮತ್ತೆ ವೇರ್ ಆನಂತರ ಹ್ಯಾವು ಹ್ಯಾಡು ವಿಲ್ ಶಾಲ ಇವೆಲ್ಲ ಅಕ್ಸಲರಿ ವರ್ಬ್ಸ್ ಇದು ಇದು ಇರದೇ ಇದ್ರೆ ಅದು ಸೆಕೆಂಡ್ ಅಲ್ಲಿ ಇರುತ್ತೆ ಇವು ಇದ್ದು ಅಂತಂದ್ರೆ ಅದು ಥರ್ಡ್ ಪೊಸಿಷನ್ ಇರುತ್ತೆ ವರ್ಬ್ ಇದರಲ್ಲಿ ಇದು ಸೊ ಸರಿ ಆಪ್ಷನ್ ಡಿ ನೆಕ್ಸ್ಟ್ ಎಪ್ಪತ್ನಾಲ್ಕು ಆನ್ಸ್ ದ ರಿಡಲ್ ರಿಡಲ್ ಅಂದ್ರೆ ಒಗಟು ಅಂತ ಅರ್ಥ ಆಗತ್ತೆ ಒಗಟು ಒಗಟು ಐ ಬಿಲಾಂಗ್ ಟು ಯು ನಾನು ನಿನಗೆ ಸೇರಿದ್ದೇನೆ ಸೇರಿದ್ದೇನೆ ಬಟ್ ಅದರ್ ಪೀಪಲ್ ಯೂಸ್ ಇಟ್ ಬೇರೆ ಒಂದು ಜನನ ಬಳಸ್ತಾರೆ ಮೋರ್ ದನ್ ಯು ಅದು ಸರಿ ಆಪ್ಷನ್ ನಾಲ್ಕು ನಿನ್ನ ಹೆಸರು ಚೇಂಜ್ ದ ಜೆಂಡರ್ ಆಫ್ ಮಾಸ್ಟರ್ ಈ ತರ ಜೆಂಡರ್ ಅಂತ ಬಂದ್ರೆ ಚೇಂಜ್ ದ ಜೆಂಡರ್ ಅಂತಂದ್ರೆ ಲಿಂಗವನ್ನು ಬದಲಿಸಿ ಒಂದು ಶಬ್ದ ಕೊಟ್ಟಿರ್ತಾರೆ ಅದರ ಅನ್ಯಲಿಂಗ ಅದರ ವಿರುದ್ಧವಾದ ಲಿಂಗವನ್ನು ಹೇಳಬೇಕು ಲಿಂಗವನ್ನು ಬದಲಿಸು ಮಾಸ್ಟರ್ ಅಂತಂದ್ರೆ ಇದರ ಒಂದು ಸ್ತ್ರೀಲಿಂಗ ರೂಪ ಸೊ ಮಿಸ್ಟ್ರೆಸ್ ಆಗತ್ತೆ ಆಪ್ಷನ್ ನೆಕ್ಸ್ಟ್ ಒಂದು ಸ್ಟೋರಿಯನ್ನು ಓದ್ಕೋಬೇಕು ಡಯನಿಶ್ ಅದು ಗೊತ್ತಿದ್ರೆ ಇದನ್ನ ಹಾಕ್ಲಿಕ್ಕೆ ಬರುತ್ತೆ ಅದನ್ನ ನಾನು ಇವಾಗ ಡಿಸ್ಕಸ್ ಮಾಡಕ್ಕೆ ಹೋಗಲ್ಲ ನೆಕ್ಸ್ಟ್ ದ ಟೀಚರ್ ಈಸ್ ಟೇಕಿಂಗ್ ಎ ಸರ್ಪ್ರೈಸ್ ಟೆಸ್ಟ್ ಒಂದು ರ್ಯಾಂಡಮ್ ಆಗಿ ಬರುವಂತ ಒಂದು ಟೆಸ್ಟ್ ಅನ್ನು ತಗೊಳ್ತಿದ್ದಾರೆ ಸರ್ಪ್ರೈಸಿಂಗ್ ಆ ಮಗುವಿಗೆ ಫಾರ್ ಎಕ್ಸಾಂಪಲ್ ನೀವೇನಾದ್ರೂ ಸ್ಕೂಲಲ್ಲಿ ಇರಬೇಕಾದ್ರೆ ನಿಮಗೆ ಯಾವುದೇ ಎಕ್ಸಾಮ್ ಅಥವಾ ಏನು ಇದೆ ಅಂತ ಹೇಳಿರಲ್ಲ ಸೊ ನೀವು ಸ್ಕೂಲಿಗೆ ಹೋದಾದ ಮೇಲೆ ಯಾವುದೋ ಒಬ್ರು ಟೀಚರ್ ಬಂದು ಇವತ್ತು ಟೆಸ್ಟ್ ಬರೀಬೇಕು ನೀವು ಅಂದರೆ ನಿಮಗೆ ಆಶ್ಚರ್ಯ ಆಗತ್ತೆ ಅದು ಸೊ ಮೂಡ್ ಆಫ್ ದ ಸ್ಪೀಕರ್ ಈಸ್ ಸರ್ಪ್ರೈಸ್ಡ್ ಈಸ್ ಸರ್ಪ್ರೈಸ್ಡ್ ಅವನಿಗೆ ಆಶ್ಚರ್ಯ ಆಗ್ಬಿಟ್ಟಿದೆ ಏನು ಗುರು ಏನು ಗುರುಗಳು ನನಗೆ ನಮ್ಗೆ ಏನು ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಕೊಟ್ಟಿಲ್ಲ ಇವಾಗ ನೋಡಿದರೆ ಎಕ್ಸಾಮ್ ಅಂತ ಅರ್ಥ ಆಗತ್ತೆ ಟೈಮ್ ಆ್ಯಂಡ್ ಟೈಡ್ ವೇಟ್ ಫಾರ್ ನೋ ಮ್ಯಾನ್ ಕಾಲ ಮತ್ತು ಈ ಒಂದು ಅಲೆಗಳು ಯಾವ ಒಂದು ವ್ಯಕ್ತಿಗೂ ಕೂಡ ಅವು ನಿಲ್ಲೋದಿಲ್ಲ ಲೈಕ್ ವೇಟ್ ಮಾಡೋದಿಲ್ಲ ಅಂತ ಸೊ ಇದರ ಅರ್ಥ ಏನಪ್ಪಾ ಅಂತಂದ್ರೆ ಟೈಮ್ ಕೆನಾಟ್ ವೇಟ್ ಫಾರ್ ಎನಿವನ್ ಈ ಸಮಯ ಅನ್ನೋದು ಯಾವ ವ್ಯಕ್ತಿಗೂ ಕೂಡ ಏನೋ ನಿಲ್ಲೋದಿಲ್ಲ ಅದು ವೇಟ್ ಮಾಡೋದಿಲ್ಲ ಸೊ ಅದರ ಅರ್ಥ ಈ ತರಹದ ಪ್ರಶ್ನೆಗಳು ನಿಮಗೆ ಬರ್ಬೋದು ಆನಂತರ ಸೆಬಲೆ ವಾಸ್ ಅಬಲೆ ವಾಸ್ ಅ ಕೌ ಶಬಲೆ ಪಾಠದಲ್ಲಿ ಬರುತ್ತೆ ಶಬಲೆಗೆ ಇನ್ನೊಂದು ಹೆಸರು ಏನಪ್ಪ ಅಂದ್ರೆ ಕೌ ಐ ಮೀನ್ ಶಬಲೆ ಇಸ್ ಅ ಕೌಲಿ ರೈಟ್ ದ ಫಾಸ್ಟ್ ಟೆನ್ಸ್ ಫಾರ್ಮ್ ಆಫ್ ಮೇಲ್ ನೀವ್ ಹೇಳ್ತೀರಾ ಬಹಳ ಜನ ಹೇಳ್ತಿರ್ತಾರೆ ಇಮೇಲ್ ಮಾಡಿದಿರಾ ಮಾಡಿದ್ರ ಇಮೇಲ್ ಮಾಡಿದ್ರಾ ಅಂತ ಮೇಲ್ ಕಳಿಸಿದ್ರಾ ಮೇಲ್ ಕಳಿಸಿದ್ರಾ ಅಂತ ಸೊ ಇದರ ಒಂದು ಫಾಸ್ಟ್ ರೂಪಾಯಿ ಏನಾಗತ್ತಂದ್ರೆ ಮೇಲ್ಡ್ ಆಗತ್ತೆ ಕೊನೆಗೆ ಇಡಿ ಹಚ್ಬೇಕು ನೀವು ಸೊ ಉತ್ತರ ಆಪ್ಷನ್ ಬಿ ಸೊ ಇದಿಷ್ಟು ಇಪ್ಪತ್ತು ಕ್ವಶನ್ ಇದು ನಿಮ್ಮ ಒಂದು ಮುರಾರ್ಜಿಗೆ ಇದರಲ್ಲಿ ಹದಿನೈದು ಕ್ವಶನ್ಸ್ ಇರುತ್ತೆ ಇದೇ ತರದ ಕ್ವಶನ್ಸ್ ಇರುತ್ತೆ ನಿಮಗೆ ಮೋಸ್ಟ್ಲಿ ಗ್ರಾಮರ್ ರಿಲೇಟೆಡ್ ಇರುತ್ತೆ ಸ್ಟೋರಿ ಇರಲ್ಲ ಯಾಕಂತಂದ್ರೆ ಐದನೇ ತರಗತಿಯಲ್ಲಿ ಫಸ್ಟ್ ಲ್ಯಾಂಗ್ವೇಜ್ ಸೆಕೆಂಡ್ ಲ್ಯಾಂಗ್ವೇಜ್ ಅಂತ ಇರುತ್ತೆ ನೀವಿನ ಕೇನ ಇನ್ ಕೇಸ್ ಏನಾದರೂ ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ಲಿಷ್ ಇದ್ದು ಏನಾದ್ರು ಕ್ವಶನ್ ಕೇಳಿದ್ರೆ ಫಸ್ಟ್ ಲ್ಯಾಂಗ್ವೇಜ್ ಇರುವಂತ ಇಂಗ್ಲಿಷ್ ಮೀಡಿಯಂ ಮಕ್ಕಳಿಗೆ ತೊಂದರೆ ಆಗೋದ್ರಿಂದ ನಿಮ್ಗೆ ಆಲ್ಮೋಸ್ಟ್ ಏನಿರುತ್ತೆ ಸ್ಟೋರಿ ಬಿಟ್ಟು ಬರೀ ಗ್ರಾಮರ್ ಸೆಕ್ಷನ್ ಮಾತ್ರ ಇರುತ್ತೆ ಗ್ರಾಮರ್ ಅಲ್ಲಿ ತುಂಬಾ ಇದೆ ಲೈಕ್ ಸೊ ಇದು ಹದಿನೈದು ಆಯ್ತು ನೀವು ಆದರ್ಶದಲ್ಲಿ ಹದಿನಾರು ಇರುತ್ತೆ ನಿಮಗೆ ಆದರ್ಶದ ಇಂಗ್ಲಿಷು ಐದನೇ ತರಗತಿ ಇಂಗ್ಲೀಷು ಪ್ಲಸ್ ನಾಲ್ಕನೇ ತರಗತಿ ಇಂಗ್ಲೀಷು ಮಿಕ್ಸ್ ಇರುತ್ತೆ ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಮೆಂಟಲ್ ಲಿಬ್ರಿಟಿ ಬಗ್ಗೆ ಒಂದು ವಿಡಿಯೋಗಳನ್ನು ಮಾಡ್ತಾ ಹೋಗ್ತೇನೆ ಯಾಕಂದ್ರೆ ಅಳ್ವಾಸ್ ಪ್ರಿಪೇರ್ ಆಗೋರು ಆಲ್ಮೋಸ್ಟ್ ಮೂರಾರು ಜನ ಓದಿರ್ತಾರೆ ಆಮೇಲೆ ಪ್ಯಾಟರ್ನ್ ಏನಿದೆ ಅಂತ ಗೊತ್ತಿರಲ್ಲ ಲೈಕ್ ಆ ನಂತರ ಅಂದ್ರೆ ಯಾವ ಪ್ಯಾಟರ್ನ್ ಇದೆ ಅಂತ ಗೊತ್ತಿರಲ್ಲ ಮೆಂಟಲಿಬಿಲಿಟಿ ಮಾಡಲ್ಲ ಸೊ ಅದಕ್ಕೋಸ್ಕರ ಮೆಂಟಲಬಿಲಿಟಿ ಮಾಡ್ ಮಾಡ್ತೀನಿ ನಾನು ಆಲ್ಮೋಸ್ಟ್ ನೀವು ಮುರಾರ್ಜಿ ಓದ್ತಿರ್ತಿರ ಮುರಾರ್ಜಿ ಸಿಲೆಬಸ್ ಇರುತ್ತೆ ಸೇಮ್ ಅಳ್ವಾಸಕ್ಕೂ ಕೂಡ ಏನಪ್ಪಾ ಡಿಫ್ರೆನ್ಸ್ ಅಂದ್ರೆ ಇಲ್ಲಿ ನೂರ್ ಕ್ವಶನ್ಸ್ ಇರುತ್ತೆ ಮುರಾರ್ಜಿಯಲ್ಲಿ ಹಳುವಾಸಲ್ಲಿ ನೂರ್ ಇರುತ್ತೆ ಆರನೇ ತರಗತಿಗೆ ಮತ್ತು ಏಳನೇ ತರಗತಿಗೆ ನೀವೇನಾದ್ರೂ ಐದು ಮತ್ತು ಆರು ಓದ್ತಾ ಇದ್ರೆ ಈ ಮಕ್ಕಳಿಗೆ ನೂರ ಇಪ್ಪತ್ತು ಅಂಕಗಳ ಒಂದು ಟೆಸ್ಟ್ ಇರುತ್ತೆ ಆ ಅದರಲ್ಲಿ ಕನ್ನಡ ಬಂದು ಹದಿನೈದು ಇಂಗ್ಲಿಷ್ ಬಂದು ಹದಿನೈದು ಮ್ಯಾಥ್ಸ್ ಬಂದು ಇಪ್ಪತ್ತೈದು ಇ ವಿ ಎಸ್ ಎನ್ವಿರಾನ್ಮೆಂಟ್ ಸರ್ವಿಸ್ ಬಂದು ಇಪ್ಪತ್ತೈದು ಜಿ ಕೆ ಬಂದು ಇಪ್ಪತ್ತೈದು ಮತ್ತೆ ಮೆಂಟಲ್ ಎಬಿಲಿಟಿ ಬಂದು ಹದಿನೈದು ಅಷ್ಟು ಕೂಡಿಸಿದ್ರೆ ನಿಮಗೆ ಒನ್ ಟ್ವೆಂಟಿ ಇದು ಹದಿನೈದೂವರೆ ನಲವತ್ತೈದು ಇಪ್ಪತ್ತೈದೂರಲೆ ಎಪ್ಪತ್ತೈದು ಸೊ ಒನ್ ಟ್ವೆಂಟಿ ಮಾರ್ಕ್ಸ್ ಬರುತ್ತೆ ಸೊ ಏನಪ್ಪ ಒಂದು ಸ್ಟ್ರಾಟಜಿ ಏನಂತಂದ್ರೆ ಆಲ್ರೆಡಿ ನಾನು ಡಿಸ್ಕಸ್ ಮಾಡಿದ್ದೀನಿ ಪ್ರಿವಿಯಸ್ ವಿಡಿಯೋಗಳಲ್ಲಿ ಒಂದ್ಚೂರು ಫಾಸ್ಟ್ ಆಗಿ ಬಿಡಿಸ್ಬೇಕಾಗತ್ತೆ ಇದನ್ನ ಯಾಕಂದ್ರೆ ಸಮಯದ ಅವಾವ ಆಗಿಬಿಡತ್ತೆ ಲಾಸ್ಟ್ಗೆ ಸೊ ನೀವೆಲ್ಲ ಕ್ವಶನ್ಸ್ ಕೂಡ ಕರೆಕ್ಟ್ ಆಗಿ ನೀವು ಓದಿದ್ರು ಕೂಡ ಬರೆಯೋದಂತ ಒಂದು ಪರಿಸ್ಥಿತಿ ಬರ್ಬೋದು ಅದಕ್ಕೋಸ್ಕರ ಮಕ್ಕಳೇ ಒಂಚೂರು ಫಾಸ್ಟ್ ಆಗಿ ಮಾಡಬೇಕು ನಿಮಗೆ ಯಾವ್ದಾದ್ರು ಕ್ವಶನ್ ಬರದೇ ಇದ್ರೆ ಅದಕ್ಕೊಂದು ಆಪ್ಷನ್ ಹಾಕಿ ಹೋಗ್ಬಿಡ್ರಿ ವಾಪಸ್ ಬರುವುದನ್ನ ಇಟ್ಕೋಬೇಡಿ ಯಾಕಂದ್ರೆ ಟೈಮ್ ವೇಸ್ಟ್ ಆಗುತ್ತೆ ಈ ಎಕ್ಸಾಮ್ಗಳಂದ್ರೆ ನೀವು ಯಾವ ತರ ಟೈಮ್ ಅನ್ನ ಮ್ಯಾನೇಜ್ ಮಾಡ್ತೀರಿ ಅಂತ ಅದರ ಮೇಲೆ ಒಂದು ಅವಲಂಬಿತ ಇರುತ್ತೆ ಇದು ನನಗೆಲ್ಲ ಬರುತ್ತೆ ನಾನು ನನಗೆ ಇನ್ನೊಂದು ಗಂಟೆ ಹೆಚ್ಚಿಕೊಡಿ ಎಲ್ಲ ಬಿಡಿಸ್ಕೊಡ್ತೀನಿ ಅಂದ್ರೆ ಅದು ಕಲೋ ಇರಲ್ಲ ಅದಕ್ಕೋಸ್ಕರ ಕೊಟ್ಟಂತ ಸಮಯದಲ್ಲಿ ಅತಿ ಹೆಚ್ಚು ಪ್ರಶ್ನೆಗಳನ್ನ ನೀನ್ ಬಿಡಿಸ್ಬೇಕು ಫಾರ್ ಎಕ್ಸಾಂಪಲ್ ಯಾವುದೋ ಒಂದು ಲೆಕ್ಕ ಏನೋ ಮಾಡ್ತಿರ್ತಿ ಅದು ಬರ್ತಾ ಇರಲ್ಲ ನಿನಗೆ ಸೊ ಅಲ್ಲಿ ಟೈಮ್ ವೇಸ್ಟ್ ಮಾಡಬಾರ್ದು ಒಂದ್ ಸಲ ನೋಡ್ಕೋಬೇಕು ಸಲ ಅಥವಾ ಎರಡು ಸಲ ಮ್ಯಾಕ್ಸಿಮಮ್ ಬರ್ಲಿಲ್ಲ ಅದಕ್ಕೊಂದು ಆಪ್ಷನ್ ಹಾಕಿ ಮುಂದೆ ಹೋಗ್ಬೇಕು ಅದು ಆಕ್ಚುಲಿ ಈ ಕಾಂಪಿಟೇಟಿವ್ ಎಕ್ಸಾಮ್ಸ್ ಒಂದು ಸ್ಟ್ರಾಟಜಿ ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಒಂದು ಮೆಂಟಲಿಬಿಲಿಟಿ ಒಂದಿಗೆ ಸಿಗ್ತೀನಿ ನೀವು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ನನಗೆ ನಮ್ಮ ಚಾನಲ್ಗೆ ಅಂತಂದ್ರೆ ಖಂಡಿತವಾಗಿಯೂ ನನ್ನ ಯಶಸ್ವಿ ಕೋಚಿಂಗ್ ಯಶಸ್ವಿ ನವೋದಯ ಕೋಚಿಂಗ್ ಸೆಂಟರ್ ಒಂದು ವೆಬ್ಸೈಟ್ ಗೆ ಈ ವಿಡಿಯೋ ನೋಡ್ತಿದ್ರಲ್ಲ ಈ ಒಂದು ಯೂಟ್ಯೂಬ್ ಚಾನೆಲ್ ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಅಲ್ಲಿ ಬೆಲ್ ಐಕನ್ ಇರುತ್ತೆ ಕ್ಲಿಕ್ ಮಾಡಿದ್ರೆ ನೀವು ನಾನು ಹಾಕುವಂತ ವಿಡಿಯೋಗಳಾಗಿರ್ಬೋದು ಎಕ್ಸಾಮ್ ಇನ್ಫಾರ್ಮೇಷನ್ ಆಗಿರ್ಬೋದು ಇನ್ ಮುಂದೆ ಎಕ್ಸಾಮ್ ಎಲ್ಲ ಆದಮೇಲೆ ಕೀ ಆನ್ಸರ್ಸು ಆನಂತರ ಕಟ್ ಆಫ್ ಮಾರ್ಕ್ಸು ಆಮೇಲೆ ರಿಸಲ್ಟ್ಸ್ ಎಲ್ಲ ಇರುತ್ತೆ ಅದ ಅದ್ರ ರಿಲೇಟೆಡ್ ವಿಡಿಯೋಸ್ ಮಾಡ್ತಾನೆ ಹೋಗ್ತಾ ಇರ್ತೀನಿ ನಾನು ನಿಮ್ಮ ಗೆ ಥ್ಯಾಂಕ್ ಯು ಧನ್ಯವಾದಗಳನ್ನು ಹೇಳ್ತಾ ಮುಂದಿನ ಥ್ಯಾಂಕ್ ಶುಭ